ಮೈಸೂರು ನಗರದ ಹೂಟಗಳ್ಳಿಯ ಸರಸ್ವತಿ ಚಾರಿಟಬಲ್ ಟ್ರಸ್ಟ್ ನ 3ನೇ ವರ್ಷದ ಸಂಭ್ರಮಾಚರಣೆ ಹಾಗೂ ಟ್ರಸ್ಟ್ ಅಧ್ಯಕ್ಷ, ಮೈಸೂರು ಜಿಲ್ಲಾ ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿಯಾದ ವಕೀಲ ಎಸ್ ಉಮೇಶ್ ಅವರ ಹುಟ್ಟುಹಬ್ಬವನ್ನು ಟ್ರಸ್ಟ್ ಕಚೇರಿಯಲ್ಲಿ ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಟ್ರಸ್ಟ್ ಕಾರ್ಯದರ್ಶಿ ಸರಸ್ವತಿ ಮಾತನಾಡಿ, ಇತ್ತೀಚೆಗೆ ಹೆಚ್ಚಾಗ್ತಾ ಇರುವಂತಹ ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯಗಳ ಕುರಿತು ಶಾಲಾ ಕಾಲೇಜುಗಳಲ್ಲಿ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ಪೋಕ್ಸೋ ಪ್ರಕರಣಗಳು, ಮಹಿಳೆಯರಿಗೆ ಕೌನ್ಸಿಲಿಂಗ್, ಹ್ಯೂಮನ್ ಟ್ರಾಫಿಕಿಂಗ್, ಆರೋಗ್ಯ ಮುಂತಾದವುಗಳ ಬಗ್ಗೆ ಹೆಚ್ಚು ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ಇತ್ತೀಚೆಗೆ ನಮ್ಮ ಸಂಸ್ಥೆಗೆ ಕರೆ ಮಾಡಿ ಆತ್ಮಹತ್ಯೆಗೆ ಯತ್ನಿಸಿದ ಮಹಿಳೆಯೊಬ್ಬರ ಮನವೊಲಿಸಿ ಅವರನ್ನ ಟ್ರಸ್ಟ್ ಕಚೇರಿಗೆ ಕರೆತಂದು ಆಶ್ರಯ ನೀಡಿ ಅವರ ಕುಟುಂಬದವರನ್ನ ಕರೆಸಿ ಮಾತುಕತೆ ಮಾಡಿ ಮತ್ತೆ ಅವರ ಮನೆಗೆ ಸೇರಿಸಿದ್ದೇವೆ. ಈಗ ಅವರು ಸಂತೋಷವಾಗಿದ್ದಾರೆ ಎಂದರು. ಸಂಸ್ಥೆಯಲ್ಲಿ ವೈದ್ಯರು, ಸೈಕಾಲಜಿಸ್ಟ್, ಥೆರಪಿಸ್ಟ್ಗಳು, ಕಾನೂನು ಸಲಹೆಗಾರರು ಇರುವಂತಹ ಕಾರಣ ನಮ್ಮ ಸಂಸ್ಥೆ ಎಲ್ಲಾ ರೀತಿಯ ಸಮಾಜ ಸೇವೆಗೆ ಸಿದ್ಧವಾಗಿದೆ ಎಂದರು.
ನಾನು ಸತತ 3 ವರ್ಷದಿಂದ ನಾನು ಕೌನ್ಸ್ಲಿಂಗ್ ಫೀಲ್ಡಲ್ಲಿದ್ದೀನಿ. ಈಗ ನಾವು ನಮ್ಮ ಸಂಸ್ಥೆ ಕಡೆಯಿಂದ ನಾವೇನೆಲ್ಲ ವರ್ಕ್ ಮಾಡ್ತಾ ಇದ್ದೀವಿ ಅಂದರೆ, ಪೊಲೀಸ್ ಸ್ಟೇಷನಲ್ಲಿ ಇಶ್ಯೂಸ್ ಆಗೋಂಥ ಹೆಣ್ಮಕ್ಳುಗಳಿಗೆ ಮತ್ತು ಆತ್ಮಹತ್ಯೆ ಪ್ರಕರಣಕ್ಕೆ ಸಿಲುಕಿದಂಥ ಹೆಣ್ಮಕ್ಳುಗಳಿಗೆ ಕೌನ್ಸ್ಲಿಂಗ್ ನೀಡಿ ಸಾಂತ್ವನ ಕೊಟ್ಟು, ಅವ್ರಿಗೇನಾದರೂ ಸಂಸ್ಥೆ ಕಡೆಯಿಂದ ಏನಾದರೂ ಶೆಲ್ಟರ್ ಬೇಕು ಅಂತಂದರೆ ಶೆಲ್ಟರ್ ಸಹ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಮತ್ತು ನಾವು ಇನ್ನೂ ಮುಂದೆ ಹೋಗಿ ಸ್ಕೂಲು ಕಾಲೇಜ್ಗಳಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದ್ದೀವಿ. ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಒಂದು ಹ್ಯೂಮನ್ ಟ್ರಾಫಿಕಿಂಗ್ ಬಗ್ಗೆ ಮತ್ತು ಪೋಕ್ಸೋ ಬಗ್ಗೆ ಮತ್ತು ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳಲ್ಲಿ ಆಗಿರೋಂಥ ಥೈರಾಯ್ಡ್ ಪ್ರಾಬ್ಲಮ್ ಬಗ್ಗೆ ಅವ್ರ ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಮತ್ತು ಚೈಲ್ಡ್ ಮ್ಯಾರೇಜ್ ಬಗ್ಗೆ ಜಾಸ್ತಿ ನಾವು ಫೋಕಸ್ ಮಾಡ್ತಾ ಇದ್ದೀವಿ ಸರ್. ಸರ್, ಇವಾಗ ಏನು ಅಂದರೆ ನೆಕ್ಸ್ಟ್ ಏನು ಅಂತಂದರೆ ಅವ್ರನ್ನ ಮೇನ್ ಸ್ಟ್ರೀಮ್ಗೆ ತರೋಂಥದ್ದು. ಯಾಕಂದರೆ ಈಗ ಹಾಸ್ಟೆಲ್ಗಳಲ್ಲಿ ಹರಾಸ್ಮೆಂಟ್ ಜಾಸ್ತಿ ನಡೀತಾ ಇದೆ, ಆತ್ಮಹತ್ಯೆ ಪ್ರಕರಣಗಳು ನಡೀತಾ ಇದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಅಂದರೆ ಚೈಲ್ಡ್ ಅಂದರೆ ಬಿಫೋರ್ 18 ಮಕ್ಳುಗಳು ಪ್ರೆಗ್ನೆನ್ಸಿ ಕಾಣಿಸ್ತಾ ಇದ್ದಾರೆ ಅಂತ ಮೊನ್ನೆ ಅಷ್ಟೇ ವರದಿಯಾಗಿದೆ. ಸೊ ಅದ್ರ ಬಗ್ಗೆ ನಾವು ಅವೇರ್ನೆಸ್ ತರ್ತಾ ಇದ್ದೀವಿ ಸರ್.
ಈ ಸಂದರ್ಭದಲ್ಲಿ ಟ್ರಸ್ಟಿಗಳಾದ ಸುಮಿತ್ರಾ, ಜ್ಯೋತಿಸಿ, ಗೀತಾಸಿ, ಮನೋಹರ ವೈ, ಸಂಗೀತಾ ಕೆಎಂ, ಮಂಜುಳಾ ಎಂ, ಇಂದಿರಾ ಹಾಗೂ ಮೃತ್ಯುಂಜಯ ಎಚ್ಎಸ್, ನಿವೃತ್ತ ಶಿಕ್ಷಕರಾದ ಮಹದೇವಯ್ಯ, ಪುಟ್ಟಾಮಣಿ, ನಿವೃತ್ತ ಜೈಲರ್ ಶ್ರೀನಿವಾಸಯ್ಯ, ರತ್ನಮ್ಮ ಮುಂತಾದವರು ಉಪಸ್ಥಿತರಿದ್ದರು.